ಈ ಶೋ ಒಂದರಲ್ಲಿ ಹಾಸ್ಯದ ಹೆಸರಿನಲ್ಲಿ ಪರಮನೀಚ ಅಸಂಬದ್ಧ ಮತ್ತು ಆಕ್ಷೇಪಾರ್ಹ ಹೇಳಿಕೆ ನೀಡಿದ ಯೂಟ್ಯೂಬರ್ ರಣವೀರ್ ಅಲಹಾಬಾದಿಯ ವಿರುದ್ಧ ಆಕ್ರೋಶ ಹೆಚ್ಚಾಗಿದೆ ಈಗ ಈತನ ವಿರುದ್ಧ ದೇಶದ ವಿವಿಧೆಡೆ ಕೇಸ್ ಕೂಡ ಆಗಿದೆ ಸಂಸದೀಯ ಸ್ಥಾಯಿ ಸಮಿತಿಯು ಕೂಡ ಗಂಭೀರವಾಗಿ ಪರಿಗಣಿಸಿದೆ ಈಗ ಅಸ್ಸಾಮು ಬಾಂಬೈ ಹಾಕಿದ್ದಾರೆ ಬಟ್ ಅವನ ಆ ಪ್ರೋಗ್ರಾಮ್ ಅಲ್ಲಿ ಉದುರಿಸಿದ್ದ ನೀನ್ ಬೆಂಗಳೂರಿಗೆ ಬಂದ್ರೆ ಗ್ಯಾರಂಟಿ ಹತ್ತು ಜನ ಕರ್ಕೊಂಬಂದು ನಿನ್ನ ಮೂತಿನ ಜಜ್ಜಿ ಬಿಡ್ತೀನಿ ಗ್ಯಾರಂಟಿ ಬೇಕಾದ್ರೆ ಪೊಲೀಸ್ನವ್ರು ಕೇಸ್ ಹಾಕಲಿ ನನ್ನ ಮೇಲೆ ಬಳಸಿರುವ ನೀ ಬಂದರೆ ಇಲ್ಲಿ ನೀನು ಬರೋದಿ ನಾನು ಹೇಳ್ತೀನಿ ಜಜ್ಜಿ ಅವನು ಮೂತಿನ ಅಂತ ಬೇಕಾದ್ರೆ ಪೊಲೀಸ್ನವ್ರು ಕೇಸ್ ಹಾಕ್ಕೊಳ್ಳಿ ಅಡ್ವಾನ್ಸ್ ಆಗಿ ಹೇಳಿರೋಣ ಬೇಕಾದ್ರೆ ದಿನ ಜಜ್ಜಿ ಬಿಡೋಣ ಹಂಗೇನೆ ಅವನು ಆಡಿರೋ ಮಾತುಗಳಿಗೆ ಐ ರಿಪೀಟ್ ನೀನು ಬೆಂಗಳೂರಿಗೆ ಬಂದರೆ ನಿನ್ನ ಮೂತಿನ ಜಡ್ಜ್ ಬಿಡ್ಬೇಕಲ್ಲೇ ಇನ್ನೊಂದ್ಸರಿ ಯೂಟ್ಯೂಬಲ್ಲಿ ನಿನ್ನ ಮಕ ಕಾಣಬಾರದು ಫಾಲೋವರ್ಸ್ ಜಾಸ್ತಿ ಫಾಲೋಯರ್ ಫಾಲೋಯರ್ಗಳು ಬಾ ಅನ್ಬೇಕು ಇದು ಈ ಈ ಆಟಿಟ್ಯೂಡ್ ಇದ್ದಿದ್ದರೆ ಇಂತಹ ಜಂತುಳುಗಳು ಇರ್ತಿರಲಿಲ್ಲ ಅದಿಲ್ಲ ಹಾಗಾಗಿ ಯಾರೇನು ಬೇಕಾದ್ರೂ ಮಾಡಬಹುದು ಈ ದೇಶದಲ್ಲಿ ಯಾರೇನು ಬೇಕಾದ್ರೂ ಮಾಡಬಹುದು ಅವನದು ಹೇಳದ್ನಲ್ಲ ಅವನು ಅವನು ತಾಯಿ ಮತ್ತು ತಂದೆಗೆ ಸಂಬಂಧಪಟ್ಟಿದ್ದ ಕಾಮೆಂಟ್ರಿ ಹಾಕಿರೋದು ಹೌದು ಅದಕ್ಕೆ ನಾನು ಹೇಳಿದ್ದಿದ್ದು ಯಾಕೆ ರಂಗನ ತಂಗ್ಗೆ ಹೇಳ್ಬಿಟ್ರು ಯಾವತ್ತೂ ಹೇಳದೆ ಇದ್ದವರು ಕಾನೂನು ತಗೊಳ್ಳೋ ವಿಚಾರದಲ್ಲಿ ಅವರು ಭಾಳ ಕೇರ್ಫುಲ್ ಆಗಿರ್ತಾರಲ್ಲ ಮಾಡಲ್ಲ ಹೇಳಲ್ಲ ಯಾವತ್ತೂ ಅವನು ತಾಯಿ ಮತ್ತು ತಂದೆಯ ವಿಚಾರಕ್ಕೆ ಬಂದಾಗ ಹೇಳಿರೋದು ಅದಕ್ಕೆ ನಾ ಈ ರಿಪೀಟ್ ಅವ್ನು ಬೆಂಗಳೂರಿಗೆ ಬರೋದನ್ನು ಕಾಯಿಲೇಬೇಕು ನಾವು ಕಾಯಲೇಬೇಕು ಅವನು ಇಟ್ಟರೆ ಕಾಲು ಅಲ್ಲೇ ಅವ್ನಿಗೆ ಅದು ಯಾವ ಕೇಸ್ ಬೀಳುತ್ತೆ ಬಿದ್ದೋಗ್ಲಿ ನೋಡಬೇಡ ನಾ ಏನಾಗುತ್ತೆ ಅಂತ ಇಂಥ ಹುಳುಗಳನ್ನು ಬಿಟ್ಕೊಳ್ಳೋ ಬದಲು ಕಾನೂನು ಹೆಸರಿನಲ್ಲಿ ಖತಮ್ ಮಾಡಿಬಿಡ್ಬೇಕು ಹಂಗಂಗೆ ಕಂತ್ರಿಗಳನ್ನು ತೊಗೊಂಬಂದು ಯೂಟ್ಯೂಬರ್ಗಳಂತೆ ಇನ್ಫ್ಲೂಯೆನ್ಸರ್ಗಳಂತೆ ಅಯೋಗ್ಯರನ್ನ ತೊಗೊಂಬಂದು ಒಳ್ಳೆಯವ್ರನ್ನ ಬಿಟ್ಟು ಯಾಕಂದರೆ ಅದರಲ್ಲೂ ಪಾಪ ತುಂಬ ಒಳ್ಳೆಯವರಿದ್ದಾರೆ ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದಾರೆ ಕೆಲವರೆಲ್ಲ ಪಾಪ ಎಸ್ ಜೋಕಂತೆ ಜೋಕ್ ನಾಲ್ಗೆ ಕತ್ತರಿಸ್ಬೇಕು ಅವನಿಗೆ ಜೋಕರ್ ಅಂತೆ